ಆತ್ಮೀಯ ಸ್ಪರ್ಧಾ ಮಿತ್ರರೇ, welcome back to Amogha Jnana Jagattu YouTube channel. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ಅವಧಿಯಲ್ಲಿ ನಾವು 10ನೇ ತರಗತಿ ಕನ್ನಡ ಪರಿಷ್ಕೃತ ಪಠ್ಯಪುಸ್ತಕ ಭಾಗ 1ರಲ್ಲಿ ಬರ್ತಕ್ಕಂತಹ ಪದ್ಯಭಾಗ 2 ಹಕ್ಕಿ ಹಾರುತಿದೆ ನೋಡಿದಿರಾ ಪದ್ಯವನ್ನು ಕುರಿತು ತಿಳಿದುಕೊಳ್ಳೋಣ. ಈ ಪದ್ಯವನ್ನು ರಚಿಸಿದಂತಹ ಕವಿ ದ.ರಾ. ಬೇಂದ್ರೆಯವರು. ಅವರ ಸಂಕ್ಷಿಪ್ತ ಪರಿಚಯವನ್ನು ತಿಳಿದುಕೊಳ್ಳೋಣ. ಕವಿ ದ.ರಾ. ಬೇಂದ್ರೆ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಕಾಲ ಸಾಮಾನ್ಯ ಶಕ 1896. ಸ್ಥಳ ಧಾರವಾಡ. ವೃತ್ತಿ ಪ್ರೌಢಶಾಲಾ ಅಧ್ಯಾಪಕರಾಗಿ, ಸೊಲ್ಲಾಪುರದ ರಾಜಾರಾಮ್ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ, ಧಾರವಾಡದ ಬಾನುಲಿ ಕೇಂದ್ರದ ಸಲಹೆಗಾರರಾಗಿ ಸೇವೆ ಸಲ್ಲಿಸಿದ್ದಾರೆ. ಕೃತಿಗಳು ಗರಿ, ಕೃಷ್ಣಕುಮಾರಿ, ಉಯ್ಯಾಲೆ, ಸಖಿಗೀತ, ನಾದಲೀಲೆ, ಮೇಘದೂತ, ಗಂಗಾವತರಣ, ಸೂರ್ಯಪಾನ, ನಗೆಯ ಹೊಗೆ, ಸಾಹಿತ್ಯದ ವಿರಾಟ ಸ್ವರೂಪ ಇತ್ಯಾದಿ ಕೃತಿಗಳನ್ನು ಇವರು ರಚಿಸಿದ್ದಾರೆ. ಪ್ರಶಸ್ತಿ, ಗೌರವ ಪುರಸ್ಕಾರಗಳು. ಇವರ ಅರಳು ಮರಳು ಕವನ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ನಾಕುತಂತಿ ಕವನ ಸಂಕಲನಕ್ಕೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿವೆ. ಭಾರತ ಸರ್ಕಾರದ ಪದ್ಮಶ್ರೀ ಪುರಸ್ಕೃತರು ಕೂಡ ಇವರಾಗಿದ್ದಾರೆ. ಅಧ್ಯಕ್ಷತೆ 1943ರಲ್ಲಿ ಶಿವಮೊಗ್ಗದಲ್ಲಿ ಸಮಾವೇಶಗೊಂಡ 27ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಬನ್ನಿ ಮಕ್ಕಳೇ, ಪದ್ಯದ ಆಶಯವನ್ನು ತಿಳಿದುಕೊಳ್ಳೋಣ. ಚಲನಶೀಲತೆ ಜೀವಂತಿಕೆಯ ಗುಣ. ನಿಸರ್ಗದ ಹೊಂದಾಣಿಕೆಯಂತೆ ಕಾಲ ಉರುಳುತ್ತದೆ, ಅದಕ್ಕೆ ತಡೆ ಎಂಬುದಿಲ್ಲ. ಎಂಥ ಪ್ರಭಾವಶಾಲಿಯಾದರೂ ನಿಸರ್ಗದತ್ತವಾದ ಕಾಲಚಕ್ರದ ಎದುರಿನಲ್ಲಿ ತಲೆಬಾಗಲೇಬೇಕು, ಅದಕ್ಕೆ ಹೊಂದಿಕೊಳ್ಳಬೇಕು. ಆಯಾ ಕಾಲದಲ್ಲಿ ನಡೆದ ಪ್ರತಿಯೊಂದು ಘಟನೆಯೂ ಕಾಲ ಉರುಳಿದಂತೆ ಇತಿಹಾಸವಾಗುತ್ತಾ ಹೋಗುತ್ತದೆ. ಕವಿ ಬೇಂದ್ರೆ ಅವರು ಕಾಲದ ಗತಿಯನ್ನ ಹಾರುವ ಹಕ್ಕಿಯೊಂದಿಗೆ ಸಮೀಕರಿಸಿ ನೋಡುವ ಪ್ರಯತ್ನ ಮಾಡಿದ್ದಾರೆ. ಹಕ್ಕಿಯ ಹಾರುವಿಕೆ ಪ್ರಕೃತಿಯ ಸಹಜ ಕ್ರಿಯೆಯೊಂದಿಗೆ ಯುಗಗಳೇ ಉರುಳಿ ಹೊಸತನಕ್ಕೆ ತೆರೆದುಕೊಳ್ಳುವುದರ ಸಂಕೇತವೂ ಆಗಿದೆ. ಇಲ್ಲಿ ಕವಿ ಬೇಂದ್ರೆಯವರೇನಪ್ಪಾ ಅಂತಂದ್ರ ನವೋದಯ ಕಾಲದ ಒಬ್ಬ ಸುಪ್ರಸಿದ್ಧ ಲೇಖಕ, ವಿಮರ್ಶಕ. ಬೇಂದ್ರೆಯವರು ಈ ಕಾಲದ ಗತಿಯನ್ನ ಇವ್ರೇನ್ ಮಾಡ್ತಾರಂತಂದ್ರ ಹಾರುವ ಹಕ್ಕಿಯೊಂದಿಗೆ ಸಮೀಕರಿಸಿ ಅಂದ್ರ ಹೋಲಿಸಿ ನೋಡುವ ಪ್ರಯತ್ನವನ್ನ ಇಲ್ಲಿ ಮಾಡಿದ್ದಾರೆ. ಇಲ್ಲಿ ಹಕ್ಕಿಯ ಹಾರುವಿಕೆ ಪ್ರಕೃತಿಯ ಸಹಜ ಕ್ರಿಯೆಯೊಂದಿಗೆ ಯುಗಗಳೇ ಉರುಳಿ ಹೊಸತನಕ್ಕೆ ತೆರೆದುಕೊಳ್ಳುವುದರ ಸಂಕೇತವೂ ಕೂಡ ಆಗಿದೆ.
ಶುಕ್ರ, ಚಂದ್ರ, ಮಂಗಳ ಲೋಕ ಸಂಚಾರ ಕಾಲದ ಭೌತಿಕ ಲಕ್ಷಣ. ಬ್ರಿಟಿಷರ ಸಾಮ್ರಾಜ್ಯಶಾಹಿಯಿಂದ ಪಾರಾಗುವ ಸ್ವಾತಂತ್ರ್ಯ ಚಿಂತನದ ಕಲ್ಪನಾ ಪಕ್ಷಿಯ ಹಾರಾಟವು ಇನ್ನೊಂದು ಲಕ್ಷಣ. ಇದಲ್ಲದೆ ಮಂಗಳ ಲೋಕದ ಅಂಗಳಕ್ಕೆ ಮಾನವನು ಏರುವ ಸೂಚನೆಯನ್ನ ಸಾರಿದ ಕವನ ಇದಾಗಿದೆ ಎನ್ನುವುದು ಗಮನಾರ್ಹ. ಕವಿ ಬೇಂದ್ರೆಯವರ ದೂರದೃಷ್ಟಿ ಎಷ್ಟು ತೀಕ್ಷ್ಣವಾಗಿತ್ತೆಂಬುದನ್ನು ಈ ಕವಿತೆ ಸಾರಿ ಹೇಳ್ತದ. ಮಾನವ 21ನೇ ಶತಮಾನದಲ್ಲಿ ಮಂಗಳ ಅಂಗಳಕ್ಕೆ ಕಾಲಿಟ್ಟಿರುವುದನ್ನು ನಾವು ಕಾಣ್ತೀವಿ. ಇದನ್ನ ಕವಿ ಬೇಂದ್ರೆಯವರು ತಮ್ಮ ಕಲ್ಪನಾ ದೃಷ್ಟಿಯಿಂದ ಈ ಕವಿತೆಯ ಮೂಲಕ ಏನಪ್ಪಾ ಅಂತಂದ್ರ ಮನುಷ್ಯ ಮಂಗಳ ಲೋಕಕ್ಕೆ ಸಾಗುವ ಸೂಚನೆಯನ್ನ ಈ ಕವಿತೆಯ ಮೂಲಕ ಮೊದಲೇ ಅವರು ಸಾರಿದ್ರು ಎನ್ನುವುದು ಇಲ್ಲಿ ಗಮನಾರ್ಹವಾದಂತಹ ವಿಷಯ. ಕಾಲಪಕ್ಷಿಯ ಹೊಡೆತಕ್ಕೆ ಮಾನವ ಪ್ರಪಂಚದಲ್ಲಾಗುವ ವೈಚಿತ್ರ್ಯದ ವಿಸ್ಮಯದಲ್ಲಿ ಒಂದು ಉದ್ಗಾರವಿದು. ಇಂಥ ಭಾವಗೀತೆಯೊಂದನ್ನು ಪರಿಚಯಿಸುವುದೇ ಇಲ್ಲಿನ ಆಶಯವಾಗಿದೆ. ಅಂದ್ರೆ ಕಾಲಪಕ್ಷಿಯ ಹೊಡೆತಕ್ಕೆ ಈ ಹಕ್ಕಿಯ ಮೂಲಕ, ಅಂದ್ರೆ ಕಾಲವೆಂಬ ಹಕ್ಕಿಯ ಮೂಲಕ ಮಾನವ ಪ್ರಪಂಚದಲ್ಲಿ ಯಾವ ರೀತಿಯ ವಿಸ್ಮಯ, ವೈಚಿತ್ರ್ಯ, ಅಗೋಚರ ಶಕ್ತಿಗಳ ಒಂದು ಪರಿಚಯಿಸುವಿಕೆ, ವಿನಾಶದ ಅಂಚನ್ನ ಮುಟ್ಟಿದಂಥ ರಾಜ ಮಹಾರಾಜರ ವ್ಯಕ್ತಿಯ ಜೀವನದ ಬದುಕಿನಲ್ಲಿ ನಡೆಯುವಂತಹ ವಿಸ್ಮಯಗಳನ್ನ, ವೈಚಿತ್ರ್ಯಗಳನ್ನ ಈ ಹಾರುವ ಕಾಲವೆಂಬ ಹಾರುವ ಹಕ್ಕಿಯ ಮೂಲಕ ಕವಿ ಅತ್ಯಂತ ಮನೋಜ್ಞವಾಗಿ ಇಲ್ಲಿ ಕಟ್ಟಿಕೊಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಬನ್ನಿ ಮಕ್ಕಳೇ, ಈ ಪದ್ಯದಲ್ಲಿ ಬರ್ತಕ್ಕಂಥ ಪ್ರಮುಖ ಪದಗಳ ಅರ್ಥಗಳನ್ನ ತಿಳಿದುಕೊಳ್ಳೋಣ. ಎವೆ ಅಂದ್ರೆ ಕಣ್ಣ ರೆಪ್ಪೆ. ಎವೆ ಅಂದ್ರೇನು? ಕಣ್ಣ ರೆಪ್ಪೆ. ಒಕ್ಕಿ ಅಂದ್ರೆ ತೆನೆಯಿಂದ ಕಸಕಡ್ಡಿಗಳನ್ನ, ಕಲ್ಮಶಗಳನ್ನ ಬೇರ್ಪಡಿಸುವುದು. ಒಕ್ಕಿ ಅಂದ್ರೇನು? ತೆನೆಯಿಂದ ಕಸಕಡ್ಡಿಗಳನ್ನ ಬೇರ್ಪಡಿಸುವುದು. ಕೆಣ್ಣ ಅಂದ್ರೆ ಏನು? ಕೆಂಪು. ಬ್ರಹ್ಮಾಂಡ ಅಂದ್ರ ಜಗತ್ತು. ಮನ್ವಂತರ ಅಂದ್ರ ಪರಿವರ್ತನೆಯ ಕಾಲ, ಬದಲಾವಣೆಯ ಕಾಲ ಅಂತ ಹೇಳಿ ನಾವಿಲ್ಲಿ ಗುರುತಿಸ್ತೀವಿ. ಗಾವುದ ಅಂದ್ರ ದೂರವನ್ನ ಅಳೆಯುವ ಒಂದು ಪ್ರಮಾಣ, ಅಂದ್ರೆ ಅಳತೆಯನ್ನ ಮಾಡ್ಲಿಕ್ಕೆ ಇರತಕ್ಕಂಥ ಒಂದು ಸಾಧನ. ತಿಂಗಳೂರು ಅಂದ್ರೆ ಇಲ್ಲಿ ಚಂದ್ರಲೋಕಕ್ಕೆ ನಾವು ತಿಂಗಳೂರು ಅಂತ ಹೇಳಿ ಕರಿತೀವಿ. ನರೆ ಅಂದ್ರ ಬಿಳಿ ಬಣ್ಣ.
ಬೆಳ್ಳಿ ಅಂದ್ರ ಶುಕ್ರ, ಶುಕ್ರ ಗ್ರಹವನ್ನ ಬೆಳ್ಳಿ ಅಂತ ನಾವಿಲ್ಲಿ ಗುರುತಿಸ್ತೀವಿ. ಮುಕ್ಕಿ ಅಂದ್ರ ಗಬಗಬನೆ ತಿಂದ, ತಿಂಗಳ ಅಂದ್ರ ಚಂದ್ರ, ಹೊಣ್ಣ ಅಂದ್ರ ಬಂಗಾರ ಅಥವಾ ಬಂಗಾರದ ಬಣ್ಣ ಯಾವುದು? ಹಳದಿ ಅಂತ ಹೇಳಿ ಗುರುತಿಸ್ತೀವಿ. ಬನ್ನಿ ವಿದ್ಯಾರ್ಥಿಗಳೇ, ಪದ್ಯವನ್ನ ತಿಳಿದುಕೊಳ್ಳೋಣ, ಪದ್ಯದ ಭಾವಾರ್ಥವನ್ನ ನೋಡೋಣ. ಪದ್ಯ 2, ಹಕ್ಕಿ ಹಾರುತಿದೆ ನೋಡಿದಿರಾ, ಕವಿ ದ.ರಾ.ಬೇಂದ್ರೆಯವರು. ಬನ್ನಿ ಮಕ್ಕಳೇ, ಮೊದಲನೇ ಚರಣವನ್ನ ತಿಳಿದುಕೊಳ್ಳೋಣ. ಇರುಳಿರುಳಳಿದು ದಿನ ದಿನ ಬೆಳಗ್ಗೆ, ಸುತ್ತಮುತ್ತಲೂ ಮೇಲಕ್ಕೆ ಕೆಳಗೆ, ಗಾವುದ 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 ಮುಂದೆ, ಎವೆ ತೆರೆದಿಕ್ಕುವ ಹೊತ್ತಿನ ಒಳಗೆ ಹಕ್ಕಿ ಹಾರುತಿದೆ ನೋಡಿದಿರಾ. ಇಲ್ಲಿ ಕವಿ ಬೇಂದ್ರೆ ಅವರು ಏನ್ ಮಾಡ್ತಾರಂತಂದ್ರ ಕಾಲವೆಂಬ ಹಾರುವ ಹಕ್ಕಿಯನ್ನ ಓದುಗನಿಗೆ ಪರಿಚಯಿಸುವಂತ ಪ್ರಯತ್ನವನ್ನ ಇಲ್ಲಿ ಮಾಡಿದ್ದಾರೆ. ಈ ಕಾಲವೆಂಬ ಹಕ್ಕಿ ಎಷ್ಟು ವೇಗವಾಗಿ ಸಾಗ್ತಿದೆ, ಯಾವ ರೀತಿ ಅದು ತನ್ನ ಚಲನೆಯನ್ನ ಮುಂದುವರಿಸ್ತತಿ ಅನ್ನೋದನ್ನ ಈ ಮೊದಲನೇ ಚರಣದಲ್ಲಿ ತಿಳಿಸುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಇರುಳಿರುಳಳಿದು ದಿನ ದಿನ ಬೆಳಗ್ಗೆ, ಸುತ್ತಮುತ್ತಲು ಮೇಲಕ್ಕೆ ಕೆಳಗೆ. ಅಂದ್ರೆ ಈ ಮೊದಲನೇ ಸಾಲ ಏನಪ್ಪಾ ಅಂತಂದ್ರ ಕಾಲದ ಪುನರಾವರ್ತನೆ, ಅಂದ್ರ ಹಗಲು ರಾತ್ರಿಗಳ ಪುನರಾವರ್ತನೆಯಿಂದ ಕಾಲ ಅನ್ನುವುದು ಚಲನಶೀಲವಾಗಿದೆ ಅನ್ನುವುದನ್ನ ಇಲ್ಲಿ ಕವಿ ಹೇಳ್ತಾರ. ಸುತ್ತಮುತ್ತಲು ಮೇಲಕ್ಕೆ ಕೆಳಗೆ ಅಂದ್ರ ಈ ಕಾಲ ಅನ್ನುವುದು ಬಹಳಷ್ಟು ವಿಶ್ವವ್ಯಾಪಕವೂ ಅನಂತವೂ ಆಗಿದೆ. ಜೊತೆಗೆ ಈ ಕಾಲ ಅನ್ನುವಂತಹ ಪಕ್ಷಿ ಪಕ್ಷಿಯ ಬೃಹತ್ ರೂಪವನ್ನು ನಾವು ಕಾಣಬಹುದಾಗಿದೆ ಅನ್ನುವುದನ್ನ ಇಲ್ಲಿ ತಿಳಿದುಕೊಳ್ಬಹುದು. ಗಾವುದ ಗಾವುದ ಮುಂದೆ ಎವೆ ತೆರೆದಿಕ್ಕುವ ಹೊತ್ತಿನ ಒಳಗೆ ಹಕ್ಕಿ ಹಾರುತಿದೆ ನೋಡಿದಿರಾ. ಅಂದ್ರ ಈ ಕಾಲವೆಂಬ ಪಕ್ಷಿ ಬಹಳಷ್ಟು ಏನಪ್ಪಾ ಅಂತಂದ್ರ ವೇಗವಾಗಿ ಸಾಗುತ್ತಿದೆ. ಯಾವ ರೀತಿ ಅಂತಂದ್ರ ಎವೆ ತೆರೆದಿಕ್ಕುವ ಹೊತ್ತಿನ ಒಳಗೆ ಅಂದ್ರ ಕಣ್ಣು ರೆಪ್ಪೆ ಮುಚ್ಚಿ ತೆಗೆಯುವಷ್ಟರಲ್ಲಿ, ಕಣ್ಣು ರೆಪ್ಪೆಯನ್ನ ಮಿಟುಕಿಸುವಷ್ಟರ ವೇಗದಲ್ಲಿ ಏನಪ್ಪಾ ಅಂತಂದ್ರ ಈ ಕಾಲವೆಂಬ ಹಕ್ಕಿ, ಈ ಕಾಲ ಅನ್ನುವುದು ಸಾಗ್ತಿದೆ, ಹಾರ್ತಿದೆ ಅನ್ನುವುದನ್ನ ಕವಿ ಇಲ್ಲಿ ಹೇಳ್ತಾರ. ಅಂದ್ರ ಇಲ್ಲಿ ಕಾಲ ಅನ್ನುವಂತಹ ಪಕ್ಷಿ ಕೇವಲ ಗತಿಶೀಲವಲ್ಲ, ಚಲನಶೀಲವಲ್ಲ, ಅದು ಪ್ರಗತಿಶೀಲವೂ ಹೌದು ಎಂಬುದನ್ನ ಇಲ್ಲಿ ಕವಿ ಸೂಚಿಸ್ತಾರ. ಜೊತೆಗೆ ಚಲನಶೀಲವಾದ ಕಾಲದ ಮಹತ್ವವನ್ನ ಅರಿತು ಉತ್ತಮ ಭವಿಷ್ಯವನ್ನ ರೂಪಿಸಿಕೊಳ್ಳುವ ಆಶಯವು ಈ ಚರಣದಲ್ಲಿ ಕಂಡುಬರುವಂತಹ ಮೌಲ್ಯವಾಗಿದೆ. ಇನ್ನು ಎರಡನೇ ಚರಣ ಏನ್ ಹೇಳುತ್ತೆ ಅನ್ನೋದನ್ನ ನೋಡೋಣ.
ಕರಿನರೆ ಬಣ್ಣದ ಪುಚ್ಛಗಳುಂಟು, ಬಿಳಿ ಹೊಳೆ ಬಣ್ಣದ ಗರಿಗರಿಯುಂಟು, ಕೆನ್ನನ ಹೊನ್ನನ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡು ಪಕ್ಕದಲುಂಟು, ಹಕ್ಕಿ ಹಾರುತಿದೆ ನೋಡಿದಿರಾ. ಅಂದ್ರ ಕವಿ ಬೇಂದ್ರೆಯವರು ಈ ಪದ್ಯದಲ್ಲಿ ಕಾಲದ ಗುರುತುಗಳನ್ನು ಹಕ್ಕಿಯ ಭೌತಿಕ ಅಂಗಗಳಾದ ಪುಚ್ಚ, ಗರಿ, ರೆಕ್ಕೆಗಳ ಬಣ್ಣಗಳಿಗೆ ಹೋಲಿಸ್ತಾರ. ಅಂದ್ರ ಹಕ್ಕಿಯ ಹಿಂದೆ ಇರುವಂಥ ಪುಚ್ಚ ಅಗೋಚರವಾದಂಥದ್ದು, ಅದು ಕಳೆದು ಹೋದ ಭೂತಕಾಲ, ಅಂದ್ರ ಕರಿ ನೆರೆ, ಕಳೆದು ಹೋದಂಥ ಭೂತಕಾಲವನ್ನ ಕರಿ ನೆರೆ ಬಣ್ಣಕ್ಕೆ ಇಲ್ಲಿ ಹೋಲಿಸ್ತಾರ. ಮತ್ತೊಂದು ಅರ್ಥದೊಳಗೆ ಏನಪ್ಪಾ ಅಂತಂದ್ರ ಹಗಲು ರಾತ್ರಿಗಳು ಎಂಬ ಕಲ್ಪನೆಯನ್ನ ಮಾಡಬಹುದು. ಹಗಲಾದ ನಂತರ ರಾತ್ರಿ, ರಾತ್ರಿ ಆದ ನಂತರ ಹಗಲು, ಇವೆರಡೂ ಏನಪ್ಪಾ ಅಂತಂದ್ರ ಚಲನಶೀಲವಾದಂಥವುಗಳು. ಈ ಹಗಲು ರಾತ್ರಿಗಳೆಂಬ ಪುಚ್ಚಗಳು ಏನಪ್ಪಾ ಅಂತಂದ್ರ ಈ ಕಾಲವೆಂಬ ಪಕ್ಷಿಗೆ ಇವೆ ಅಂತ ಇಲ್ಲಿ ಲೇಖಕರು ಹೇಳ್ತಾರ. ಬಿಳಿ ಹೊಳ ಬಣ್ಣದ ಗರಿಗರಿಯುಂಟು ಅಂದ್ರ ನೇರವಾಗಿ ಗೋಚರಿಸುವಂತ ಬಿಳಿ ಹೊಳೆ ಬಣ್ಣದ ಗರಿಗಳು ಅಂದ್ರ ವರ್ತಮಾನದ ಗುರುತುಗಳನ್ನಾಗಿ ಇಲ್ಲಿ ಬಿಳಿ ಹೊಳೆ ಬಣ್ಣವನ್ನ ಅವರು ಸೂಚಿಸ್ತಾರ ಅಥವಾ ಗುರುತಿಸ್ತಾರ. ಹಾಗೆಯೇ ಕೆಂಪಾದ ಹೊನ್ನಿನ ಬಣ್ಣಗಳ ರೆಕ್ಕೆಗಳು ಭವಿಷ್ಯತ್ ಕಾಲದ ರೂಪಗಳಾಗಿವೆ ಅಥವಾ ಭವಿಷ್ಯತ್ ಕಾಲದ ಗುರುತುಗಳಾಗಿ ಕವಿಗಳು ಇಲ್ಲಿ ತಿಳಿಯಪಡಿಸ್ತಾರೆ. ಕೆನ್ನನ ಹೊನ್ನದ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡು ಪಕ್ಕದಲ್ಲುಂಟು. ಹೀಗೆ ಕಾಲವೆಂಬ ಹಕ್ಕಿ ಭೂತ, ವರ್ತಮಾನ, ಭವಿಷ್ಯತ್ ಕಾಲಗಳೆಂಬ ಗುರುತುಗಳನ್ನು ಮೂಡಿಸುತ್ತಾ ಹಾರಿ ಹೋಗುತ್ತಿದೆ ನೋಡಿದಿರಾ ಎಂದು ಕವಿ ಇಲ್ಲಿ ಅತ್ಯಂತ ಮನೋಜ್ಞವಾಗಿ ಈ ಸಾಲುಗಳನ್ನು ಅರ್ಥೈಸಿದ್ದಾರೆ. ಇನ್ನು ಮುಂದಿನ ಚರಣ, ನೀಲ ಮೇಘ ಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳುಡೆದವೋ ಅಣ್ಣ, ಚಿಕ್ಕೆಯ ಮಾಲೆಯ ಸಿಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ಮಾಡಿದೆ ಕಣ್ಣ, ಹಕ್ಕಿ ಹಾರುತಿದೆ ನೋಡಿದಿರಾ. ಇಲ್ಲಿ ಕವಿ ಬೇಂದ್ರೆಯವರು ಈ ಸಾಲುಗಳ ಮೂಲಕ ಕಾಲದ ವಿಶಾಲತೆಯನ್ನ ಮತ್ತು ವ್ಯಾಪ್ತಿಯನ್ನ ಇಲ್ಲಿ ತಿಳಿಯಪಡಿಸಿದ್ದಾರೆ. ಹಕ್ಕಿಯು ಆಕಾಶ, ಮೋಡ, ಭೂಮಂಡಲಗಳ ಎಲ್ಲ ಬಣ್ಣಗಳನ್ನು ಸಮನಾಗಿ ಆವರಿಸಿಕೊಂಡಿದೆ. ಅಂದ್ರ ಅವುಗಳಲ್ಲಿ ಯಾವುದೇ ರೀತಿಯ ಭೇದವೆನಿಸದೆ ಸಮತೆಯನ್ನು ಕಾಣುತ್ತಿದೆ. ಹಕ್ಕಿಯು ಆಕಾಶ, ಮೋಡ, ಭೂಮಂಡಲಗಳ ಎಲ್ಲ ಬಣ್ಣಗಳನ್ನು ಸಮನಾಗಿ ಆವರಿಸಿದೆ. ಅಂದ್ರೆ ನೀಲ ಮೇಘಮಂಡಲ, ನೀಲ ಮೇಘಮಂಡಲ ಸಮಬಣ್ಣ. ಆಕಾಶದ ಎಲ್ಲ ಬಣ್ಣಗಳನ್ನು ಏನಪ್ಪಾ ಅಂತಂದ್ರೆ ಈ ಹಕ್ಕಿಯು, ಕಾಲವೆಂಬ ಹಕ್ಕಿಯು ಸಮನಾಗಿ ಆವರಿಸಿಕೊಂಡಿದೆ. ಮುಗಿಲಿಗೆ ರೆಕ್ಕೆಗಳೊಡೆದವೋ ಅಣ್ಣ. ಆದರೆ ಅವುಗಳಲ್ಲಿ ಯಾವುದೇ ರೀತಿಯ ಭೇದವೆನಿಸದೆ ಸಮತೆಯನ್ನ ಕಾಣಿಸುತ್ತಿದೆ. ಸಮತೆಯನ್ನ ಈ ಕಾಲವೆಂಬ ಹಕ್ಕಿಯು ಕಾಣುತ್ತೆ. ಚಿಕ್ಕೆಯ ಮಾಲೆಯ ಸಿಕ್ಕಿಸಿಕೊಂಡು, ಇಲ್ಲಿ ಹಕ್ಕಿಯ ರೆಕ್ಕೆಯು ಮೂಡಿದಾಗ ಹೇಗೆ ಹಾರು ಹೋಗುತ್ತದೆಯೋ ಹಾಗೆ ಈ ಕಾಲವೆಂಬ ಹಕ್ಕಿ ಮುಗಿಲನ್ನ ಏನಪ್ಪಾ ಅಂತಂದ್ರ ಅಂದ್ರೆ ಇಲ್ಲಿ ಹಕ್ಕಿ ರೆಕ್ಕೆ ಮೂಡಿದಾಗ ಹೇಗೆ ಹಾರು ಹೋಗುತ್ತದೆಯೋ ಹಾಗೆಯೇ ಈ ಕಾಲವೆಂಬ ಹಕ್ಕಿ ಮುಗಿಲನ್ನ ರೆಕ್ಕೆಗಳಾಗಿ ನಾಗಿ ಮಾಡಿಕೊಂಡು ಮುಗಿಲಿಗೆ ರೆಕ್ಕೆಗಳೊಡೆದವೋ, ಮುಗಿಲಿಗೆ ರೆಕ್ಕೆಗಳೊಡೆದವೋ ಎಂಬಂತೆ ಅನಂತವಾಗಿ ಅವು ಹಾರಿ ಹೋಗುತ್ತವೆ. ಜೊತೆಗೆ ಆಕಾಶದಲ್ಲಿ ಮಿನುಗುತ್ತಿರುವಂಥ ಚಿಕ್ಕೆಗಳು ನಕ್ಷತ್ರಗಳ ಮಾಲೆಯನ್ನ ಕೊರಳಿಗೆ ಸಿಕ್ಕಿಸಿಕೊಂಡು ಆಕಾಶವನ್ನ ಬೆಳಗುತ್ತಿರುವ ಸೂರ್ಯ ಚಂದ್ರನನ್ನ ಕಣ್ಣುಗಳನ್ನಾಗಿ ಮಾಡಿಕೊಂಡು ಅನಂತದವರೆಗೆ ಹಾರಿ ಹೋಗಿದೆ ನೋಡಿದಿರಾ ಅಂಥೇಳಿ ಕವಿಗಳು ಇಲ್ಲಿ ಕಾಲವೆಂಬ ಹಕ್ಕಿಯ ಅಂಗಾಂಗಗಳನ್ನ ಇಲ್ಲಿ ಅವರು ವರ್ಣಿಸ್ತಾರ. ಮುಂದಿನ ಚರಣವನ್ನ ನೋಡೋಣ ಮಕ್ಕಳೇ. ರಾಜ್ಯದ ಸಾಮ್ರಾಜ್ಯದ ತೆನೆವಕ್ಕಿ, ಮಂಡಲ ಗಿಂಡಲಗಳ ಗಿಡಮುಕ್ಕಿ, ತೇಲಿಸಿ ಮುಳುಗಿಸಿ ಖಂಡ ಖಂಡಗಳ ಸಾರ್ವಭೌಮರ ನೆತ್ತಿಯ ಕುಕ್ಕಿ, ಹಕ್ಕಿ ಹಾರುತಿದೆ ನೋಡಿದಿರಾ. ಈ ಕಾಲ ಅನ್ನೋದು ಯಾರ ಸ್ವತ್ತು ಅಲ್ಲ, ಅದು ನಿರಂತರವಾದದ್ದು. ಅದಕ್ಕೆ ಯಾವುದೇ ರೀತಿಯ ತಡೆ ಅನ್ನುವುದು ಇರುವುದಿಲ್ಲ. ಇಲ್ಲಿ ಕವಿ ಬೇಂದ್ರೆಯವರು ಈ ಪದ್ಯದ ಈ ಚರಣದ ಸಾಲುಗಳ ಮೂಲಕ ಏನ್ ಹೇಳ್ತಾರಪ್ಪ ಅಂತಂದ್ರ ಕಾಲದ ಸಾರ್ವಭೌಮ ತತ್ವವನ್ನ ವಿವರಿಸ್ತಾರ. ರಾಜ್ಯ ಸಾಮ್ರಾಜ್ಯಗಳನ್ನ ವೈಭವದಿಂದ ಮೆರೆಯುವಂತೆ ಮಾಡಿದ್ದು ಇದೇ ಕಾಲವೆಂಬ ಹಕ್ಕಿ. ಈಗ ನಾವು ನಮ್ಮ ಇತಿಹಾಸವನ್ನ ನಾವು ನೋಡ್ತೀವಿ, ಅಲ್ಲಿ ಅನೇಕ ಸಾಮ್ರಾಜ್ಯಗಳು ಆಳಿ ಹೋಗಿರುವುದನ್ನ ನಾವು ನೋಡ್ತೀವಿ. ಅಂಥ ಉತ್ತುಂಗದ ಶಿಖರದಲ್ಲಿದ್ದಂಥ ಸಾಮ್ರಾಜ್ಯಗಳು ಕೊನೆಗೆ ಅವನತಿ ಹೊಂದಿರುವುದನ್ನು ನಾವು ಇತಿಹಾಸದ ಮೂಲಕ ತಿಳಿದುಕೊಳ್ತೀವಿ. ಇದನ್ನೇ ಲೇಖಕರು ಇಲ್ಲಿ ಹೇಳ್ತಾರ. ಈ ಕಾಲವೆಂಬ ಹಕ್ಕಿಯು ಸಾರ್ವಭೌಮರನ್ನ ವೈಭವದಿಂದ ಮೆರೆಯುವಂತೆ ಕೂಡ ಮಾಡಿದ್ದು ಇದೇ ಕಾಲವೆಂಬ ಹಕ್ಕಿ. ಹಾಗೆಯೇ ಅವುಗಳ ನಡುವೆ ಯುದ್ಧವನ್ನ ಮಾಡಿಸಿ, ಅವುಗಳ ನಡುವೆ ಏನು ಯುದ್ಧವನ್ನ ಮಾಡಿಸಿ ತೆನೆಯಲ್ಲಿನ ಕಾಳುಗಳನ್ನ ಬೇರ್ಪಡಿಸುವಂತೆ, ತೆನೆ ಒಕ್ಕಿ ಅಂದ್ರೆ ತೆನೆಯಲ್ಲಿನ ಕಾಳುಗಳನ್ನ ಬೇರ್ಪಡಿಸುವಂತೆ ಬೇರೆ ಬೇರೆ ಮಾಡಿದ್ದು ಇದೇ ಕಾಲವೆಂಬ ಹಕ್ಕಿ. ಹಾಗಾಗಿ ಈ ಕಾಲವೆಂಬ ಹಕ್ಕಿ ಸಾರ್ವಭೌಮತ್ವವನ್ನ ಹೊಂದಿದೆ. ಹೇಗೆ ರಾಜ ಮಹಾರಾಜರ ಸಣ್ಣ ದೊಡ್ಡ ಕೋಟೆ ಕೊತ್ತಲಗಳನ್ನ ಗಬಕ್ಕನೆ ನಾಶ ಮಾಡಿದ್ದು ಈ ಕಾಲವೆಂಬ ಹಕ್ಕಿ. ಮಂಡಲ ಗಿಂಡಲಗಳನ್ನ, ಕೋಟೆ ಕೊತ್ತಲಗಳನ್ನ ಮುಕ್ಕಿದ್ದು ಅಥವಾ ನಾಶ ಮಾಡಿದ್ದು ಯಾವುದು? ಇದೇ ಕಾಲವೆಂಬ ಹಕ್ಕಿ. ತೇಲಿಸಿ ಮುಳುಗಿಸಿ ಖಂಡ ಖಂಡಗಳ ಸಾರ್ವಭೌಮರ ನೆತ್ತಿಯ ಕುಕ್ಕಿ. ಜೊತೆಗೆ ಏನಪ್ಪಾ ಅಂತಂದ್ರ ಸಾರ್ವಭೌಮರು ಅಂಥೇಳಿ ಅಹಂಕಾರದಿಂದ ಮೆರೆದಂಥ ಸಾಮ್ರಾಜ್ಯದ ರಾಜರ ಒಂದು ಕಾಲದಲ್ಲಿ ವೈಭವದಿಂದ ಅಹಂಕಾರದಿಂದ ಮೆರೆದಂತಹ ಸಾರ್ವಭೌಮರ ನೆತ್ತಿಯನ್ನ ಕುಕ್ಕಿದ್ದು ಯಾವುದಪ್ಪ ಅಂತಂದ್ರ ಇದೇ ಕಾಲವೆಂಬ ಹಕ್ಕಿ. ಅವರನ್ನ ಕೆಳಗೆ ಬೀಳಿಸಿ ಹೊಸಕಿ ಹಾಕಿ ಹಾರಿ ಹೋಗುತ್ತಿದೆ ನೋಡಿದಿರಾ ಈ ಕಾಲವೆಂಬ ಹಕ್ಕಿ ಅಂತ ಹೇಳಿ ಕವಿಗಳು ಇಲ್ಲಿ ಮನೋಜ್ಞವಾಗಿ ಹೇಳ್ತಾರೆ. ಬನ್ನಿ ಮಕ್ಕಳೇ, ಮುಂದಿನ ಚರಣವನ್ನ ತಿಳಿದುಕೊಳ್ಳೋಣ. ಯುಗ ಯುಗಗಳ ಹಣೆ ಬರಹವ ಒರೆಸಿ, ಮನ್ವಂತರಗಳ ಭಾಗ್ಯವ ತೆರೆಸಿ, ರೆಕ್ಕೆಯ ಬೀಸುತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಹಕ್ಕಿ ಹಾರುತಿದೆ ನೋಡಿದಿರಾ. ಅಂದ್ರ ಈ ಕಾಲವೆಂಬ ಪಕ್ಷಿಯು ಯುಗ ಯುಗದಲ್ಲೂ ಜನರಿಗೆ ಚೈತನ್ಯವನ್ನ ತುಂಬಿ ಮುಂದಿನ ಜನಾಂಗವನ್ನ ಹರಸುತ್ತಿದೆ ಎಂದು ಇಲ್ಲಿ ಕವಿ ವರ್ಣಿಸ್ತಾರ. ಈ ಕಾಲವೆಂಬ ಪಕ್ಷಿಯು ಯುಗ ಯುಗಗಳ ಹಣೆ ಬರಹವ ಅಂದ್ರ ಆಗುಹೋಗುಗಳನ್ನ ಹಿಂದಕ್ಕೆ ತಳ್ಳುತ್ತಾ ಹೊಸ ಮನ್ವಂತರದ ಅಂದ್ರ ಹೊಸ ಬದಲಾವಣೆಗೆ, ಹೊಸ ಪರಿವರ್ತನೆಗೆ, ಹೊಸ ಪ್ರಗತಿಗೆ ಕಾರಣವಾಗಿದೆ ಅಂತ ಹೇಳಿ ಲೇಖಕರು ಅಥವಾ ಕವಿ ಹೇಳ್ತಾರೆ. ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ ಅಂದ್ರ ಕಾಲವೆಂಬ ಪಕ್ಷಿಯು ತನ್ನ ರೆಕ್ಕೆಗಳನ್ನ ಬೀಸುವ ಮೂಲಕ ಏನಪ್ಪಾ ಅಂತಂದ್ರ ಭೂಮಂಡಲದ ಜೀವಿಗಳಿಗೆ ಅಂದ್ರ ಹೊಸಗಾಲದ ಹಸು ಮಕ್ಕಳಿಗೆ ಅಂದ್ರ ಮುಂದಿನ ಪೀಳಿಗೆಗೆ, ಮುಂದಿನ ಜನಾಂಗದ ಮಕ್ಕಳಿಗೆ ಹೊಸ ಚೈತನ್ಯವನ್ನ ನೀಡಿ ಅವರಿಗೆ ಏನಪ್ಪಾ ಅಂತಂದ್ರ ಹೊಸ ಮುಂದಿನ ಜನಾಂಗದ ಮಕ್ಕಳನ್ನ ಏನಪ್ಪಾ ಅಂದ್ರೆ ಈ ಕಾಲ ಹರಸಿ ಅವರ ಉತ್ತಮ ಭವಿಷ್ಯಕ್ಕಾಗಿ ಶುಭ ಹಾರೈಸುತ್ತದೆ ಎಂದು ಕವಿಗಳು ಈ ಸಾಲುಗಳ ಮೂಲಕ ವರ್ಣಿಸ್ತಾರೆ. ಬನ್ನಿ ಮಕ್ಕಳೇ, ಮುಂದಿನ ಚರಣವನ್ನು ತಿಳಿದುಕೊಳ್ಳೋಣ. ಬೆಳ್ಳಿಯ ಹಳ್ಳಿಯ ಮೇರೆಯ ಮೀರಿ, ತಿಂಗಳಿನೂರಿನ ನೀರನ್ನು ಹೀರಿ, ಆಡಲು ಹಾಡಲು ತಾ ಹಾರಾಡಲು, ಮಂಗಳ ಲೋಕದ ಅಂಗಳಕೇರಿ, ಹಕ್ಕಿ ಹಾರುತಿದೆ ನೋಡಿದಿರಾ. ಅಂದ್ರೆ ಕವಿ ಬೇಂದ್ರೆಯವರು ಈ ಮನೋಜ್ಞವಾದಂತಹ ಸಾಲುಗಳ ಮೂಲಕ ಕಾಲದ ಓಟದಲ್ಲಿ ಅಂದರೆ ಶುಕ್ರಗ್ರಹವು ಅಂದರೆ ಬೆಳ್ಳಿ, ಶುಕ್ರಗ್ರಹವು ಮನುಷ್ಯನಿಗೆ ಕೇವಲ ಹಳ್ಳಿಯಾಗಬಹುದು. ಚಂದ್ರಲೋಕವು ತಿಂಗಳೂರು ಅಂದರೆ ಇಲ್ಲಿ ಚಂದ್ರಲೋಕ ಬರೀ ಊರು ಆಗಬಹುದು. ಹಾಗೂ ಮಂಗಳ ಲೋಕ ಕೇವಲ ಭೂಮಿಗೆ ಅಂಗಳ ಆಗಬಹುದು. ಮಾನವನಿಗೆ ಈ ಆಕಾಶಕಾಯಗಳು ಆಡಲು, ಹಾಡಲು ಹಾಗೂ ಹಾರಾಡಲು ವೇದಿಕೆಯಾಗಬಹುದು. ಅಂದ್ರೆ ವೈಜ್ಞಾನಿಕವಾದಂಥ ದೂರದೃಷ್ಟಿಯನ್ನು ಲೇಖಕರು ಇಲ್ಲಿ ಓದುಗನಿಗೆ ಪರಿಚಯಿಸ್ತಿದ್ದಾರೆ ಈ ಸಾಲುಗಳ ಮೂಲಕ. ಅಂದ್ರೆ ಮಾನವನು ಭೂಮಿಯಿಂದ ಇತರ ಗ್ರಹ ಉಪಗ್ರಹಗಳಿಗೆ ಸಂಚರಿಸಬಹುದಾದ ದಾರ್ಶನಿಕ ಮುನ್ನೋಟ ಈ ನುಡಿಯಲ್ಲಿ ವ್ಯಕ್ತವಾಗಿದೆ. ಕವಿಯು ಕಂಡ ಭವಿಷ್ಯತ್ತಿನ ವೈಜ್ಞಾನಿಕ ದೃಷ್ಟಿಕೋನವು ಇಲ್ಲಿ ಈ ಸಾಲುಗಳಲ್ಲಿ ಅಭಿವ್ಯಕ್ತಿಗೊಂಡಿರುವುದನ್ನು ನಾವು ತಿಳಿದುಕೊಳ್ಳಬಹುದು. ಬನ್ನಿ ಮಕ್ಕಳೇ, ಕೊನೆಯ ಚರಣದ ಭಾವಾರ್ಥವನ್ನು ತಿಳಿದುಕೊಳ್ಳೋಣ. ಮುಟ್ಟಿದೆ ದಿಗ್ಮಂಡಲಗಳ ಅಂಚ, ಆಚೆಗೆ ಚಾಚಿದೆ ತನ್ನಯ ಚೊಂಚ, ಬ್ರಹ್ಮಾಂಡಗಳನ್ನು ಒಡೆಯಲು ಎಂದೋ ಬಲ್ಲರು ಯಾರ ಹಾಕಿದ ಹೊಂಚ, ಹಕ್ಕಿ ಹಾರುತಿದೆ ನೋಡಿದಿರಾ. ಅಂದ್ರೆ ಕವಿ ಬೇಂದ್ರೆಯವರು ಈ ಪದ್ಯದಲ್ಲಿ ಕಾಲವೆಂಬ ಹಕ್ಕಿಯು ತನ್ನ ಬಾಹುಗಳಿಂದ ಅಂದ್ರೆ ತನ್ನ ಬಾಹುದಿಂದ ಜಗತ್ತಿನ ರಹಸ್ಯವನ್ನು ಭೇದಿಸುವ ತಂತ್ರವನ್ನು ಇಲ್ಲಿ ವಿಶ್ಲೇಷಿಸಿದ್ದಾರೆ. ಅಂದ್ರ ಕಾಲವೆಂಬ ಹಕ್ಕಿ ದಿಶಾವಲಯದ ಅಂದ್ರೆ ಇಲ್ಲಿ ದಿಗ್ಮಂಡಲಗಳ ತುತ್ತ ತುದಿಗೆ ಅಂದ್ರ ಅಂಚಿನವರೆಗೆ, ಅಂಚಿನ ಆಚೆಗೆ ಅಂಚಿನ ಆಚೆಗೆ ಏನಪ್ಪಾ ಅಂದ್ರು ಅದ ಹಾರಾಟವನ್ನು ಮುಂದುವರಿಸಿದೆ. ಅಂಚಿನ ಆಚೆಗೆ ಅದು ತಲುಪಿದೆ, ಮುಟ್ಟಿದೆ. ದಿಶಾವಲಯದ ಈ ದಶ ದಿಕ್ಕುಗಳ ಆಚೆಗೆ ಏನಪ್ಪಾ ಅಂತದ ತನ್ನ ಕೊಕ್ಕುಗಳನ್ನು, ತನ್ನ ರೆಕ್ಕೆಗಳನ್ನು ಅದು ಚಾಚಿದೆ ಅಂಥೇಳಿ ಕವಿ ವರ್ಣಿಸ್ತಾರೆ. ಜಗತ್ತಿನ ಮೂಲವನ್ನು ಹುಡುಕಲು, ಬ್ರಹ್ಮಾಂಡಗಳನ್ನು ಒಡೆಯಲು ಎಂದು, ಅಂದ್ರೆ ಜಗತ್ತಿನ ಮೂಲವನ್ನು ಹುಡುಕಲು, ರಹಸ್ಯವನ್ನ, ಜಗತ್ತಿನ ಮೂಲದ ರಹಸ್ಯವನ್ನ ಭೇದಿಸಲು ಎಂಬಂತೆ ಹೊಂಚು ಹಾಕಿದೆ. ಈ ಕಾಲವೆಂಬ ಹಕ್ಕಿ ಜಗತ್ತಿನ ಮೂಲವನ್ನ, ಜಗತ್ತಿನ ರಹಸ್ಯವನ್ನ ಭೇದಿಸಲು ಎಂಬಂತೆ ಹೊಂಚು ಹಾಕಿದೆ ಅಂಥೇಳಿ ಹೇಳ್ತಾರ. ಏನನ್ನ ಹೊಂಚು ಹಾಕಿದೆಯೋ ಬಲ್ಲವರಾರು? ಪ್ರಪಂಚದ ವಿಸ್ಮಯವನ್ನ ಭೇದಿಸಲು ಈ ಕಾಲವೆಂಬ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಅಂತ ಹೇಳಿ ಕವಿಗಳು ಹೇಳ್ತಾರ. ನಮ್ಮ ಹಿಂದಿನ ಹಿರಿಯರು ಬ್ರಹ್ಮಾಂಡದ ರಹಸ್ಯವನ್ನ ಋಷಿಮುನಿಗಳು ಬಲ್ಲವರಾಗಿದ್ದಾರೆ. ಹಿಂದಿನ ಕಾಲದಲ್ಲಿಯೇ ಆಧ್ಯಾತ್ಮಕದಿಂದ ಅದರ ಮೂಲವನ್ನು ಹುಡುಕಿದ್ದಾರೆ ಎಂಬುದನ್ನು ಪರೋಕ್ಷವಾಗಿ ಕವಿ ಈ ಸಾಲುಗಳ ಮೂಲಕ ಅಭಿವ್ಯಕ್ತಿಸಿದ್ದಾರೆ.
Thanks for watching. Subscribe more videos.